ಆ ಸಾಧನೆ ಇಲ್ಲ, ಗುರು ಇಲ್ಲದೇ ಮತ್ತೆ ಯಾರಿಗೂ ಉಪದೇಶ ಆಗೋತಕ್ಕಂಥದ್ದಿಲ್ಲ. ಆ ಗುರು ಆಗಿರ್ತಕ್ಕಂಥವ್ನು ಯಾವ ರೀತಿ ಇರಬೇಕಾಗತ್ತೆ, ಅವನು ತನ್ನ ಭಕ್ತರನ್ನು ಅವರ ಶಿಷ್ಯರನ್ನು ತನ್ನ ಕಡೆಗೆ ಒಲಿಸ್ಕೊಳ್ಬೇಕು. ಪರಿಪೂರ್ಣವಾಗಿ ಅವನು ಅಭ್ಯಾಸ ಮಾಡ್ದೇನೆ ಅರ್ಧ ಅರ್ಧ ಮಾಡಿಕೊಂಡು ನಾನು ಗುರು ನಾನು ಹೇಳ್ಕೊಡ್ತೀನಿ ಅಂತ ಹೇಳಿ, ನೀನು ಈ ಮಂತ್ರದಿಂದ ನೀನು ಈ ಸಾಧನೆಯಿಂದ ನೀನು ಮುಂದಕ್ಕೆ ಅವರಲ್ಲಿ ಒಂದು ರೀತಿಯಾಗಿ ವೈಬ್ರೇಷನ್ ಉಂಟಾಗುತ್ತೆ, ಕನೆಕ್ಟ್ ಆಗ್ತಾರೆ ಬೇಗ ಗುರುಗಳಿಗೆ. ಈ ತಂತ್ರಶಾಸ್ತ್ರದಲ್ಲಿ ಓಘ ಅಂತ ಹೇಳ್ತಕ್ಕಂಥದ್ದು ಒಂದು ಇದೆ. ಮುಂದಕ್ಕೆ ಬರ್ತಾ ಬರ್ತಾ ಗುರುವಿನ ಬಗ್ಗೆ ನಾವು ಹೇಳಬೇಕು ಅಂತ ಹೇಳಿದ್ರೆ, ಗುರುವಾಗಿರ್ತಕ್ಕಂಥವನು ಈ ಶ್ರೀ ವಿದ್ಯೆಯಲ್ಲಿ ಪರಿಣಿತನನ್ನು ಹೊಂದಿರಬೇಕು. ಆ ಸಾಧಕನು ಅವನ ಗುರುವಿನಿಂದ ಏನನ್ನು ಕಲ್ತ್ಕೊಂಡಿರ್ತಾನೆ ಅದನ್ನು ಸಾಧನೆ ಮಾಡಿ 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 ಆ ಗುರುವಿನ ಕೃಪೆಗೆ ಪಾತ್ರರಾಗಿರಬೇಕು, ಸಾಧಕರು ಪಾತ್ರರಾಗಿರಬೇಕು. ಆ ಗುರು ಅಂತಕ್ಕಂಥದ್ದು ಕೊಡ್ತಕ್ಕಂತಹ ಮಂತ್ರ ಇದೆ ನೋಡಿ, ಆ ಶಬ್ದರೂಪ ಹಾಗೆ ದೇವತೆಗಳಲ್ಲದೆ ಮತ್ತೆ ಯಾರಿಗೂ ಸಹ ಗೊತ್ತಾಗಲ್ಲ, ಗುರುವಿಗೆ ಮಾತ್ರ ಗೊತ್ತಾಗಬೇಕು. ಆ ಗುರು ಸಾಧನೆಯನ್ನು ಮಾಡಬೇಕು. ಆ ಸಾಧನೆ ಇಲ್ಲ, ಗುರು ಇಲ್ಲದೇ ಮತ್ತೆ ಯಾರಿಗೂ ಉಪದೇಶ ಆಗೋತಕ್ಕಂಥದ್ದಿಲ್ಲ. ನಾವು ಯಾವುದೇ ಸ್ಕೂಲು ಕಾಲೇಜುಗಳಿಗೆ ಹೋಗ್ಬೇಕಾದ್ರೂ ಗುರು ಅಂತಕ್ಕಂಥವನೊಬ್ಬ ಇರ್ತಾನೆ. ಬರೀ ಪುಸ್ತಕ ತೊಗೊಂಡು ನಾವು ಓದೋದ್ರಿಂದ ಏನು ಪ್ರಯೋಜನ ಆಗಲ್ಲ. ಆ ಪುಸ್ತಕದಲ್ಲಿ ಇರ್ತಕ್ಕಂಥದ್ದನ್ನೇ ಅವ್ನು ಪಾಠ ಮಾಡಿನೇ ನಾವು ಕಲ್ತ್ಕೊಳ್ಬೇಕು. ಅದನ್ನೇ ನಾವು ಉಪದೇಶ ಅಂತ ಹೇಳ್ತಕ್ಕಂಥದ್ದು. ಅಂದರೆ ಪ್ರತಿಯೊಂದಕ್ಕೂ ಸಹ ಗುರು ಅನ್ನತಕ್ಕಂಥದ್ದು ಇರಬೇಕು. ಆ ಗುರು ಆಗಿರ್ತಕ್ಕಂಥವ್ನು ಯಾವ ರೀತಿ ಇರಬೇಕಾಗತ್ತೆ, ಅವನು ತನ್ನ ಭಕ್ತರನ್ನು ಅವರ ಶಿಷ್ಯರನ್ನು ತನ್ನ ಕಡೆಗೆ ಒಲಿಸ್ಕೊಳ್ಬೇಕು, ಆ ರೀತಿ ಮಾಡ್ಕೊಳ್ಬೇಕು. ಆ ರೀತಿಯಾಗಿರ್ತಕ್ಕಂಥ ಸಾಧನೆ ಮಾಡಿದರೆ ಆ ದೇವಿ ಆ ಶಿಷ್ಯರನ್ನು ಸಹ ಆ ಕಡೆಗೆ ಅವಳ ಕಡೆಗೆ ಎಳ್ಕೊಂಡು ಹೋಗ್ತಾಳಂತೆ. ಎಲ್ಲ ದೇವರು ದೇವತೆಗಳನ್ನು ಮಾರ್ಗದರ್ಶನ ಮಾಡೋಕ್ಕೆ ಆಗಲ್ಲ. ಎಲ್ಲ ಗುರುಗಳನ್ನು ಸಹ ದೇವರನ್ನೇ ಆಗಲಿ ದೇವತೆಗಳನ್ನೇ ಆಗಲಿ ಯಾವುದೇ ರೀತಿಯಾಗಿರ್ತಕ್ಕಂಥ ಮಾರ್ಗದರ್ಶನಗಳು ಕರ್ಕೊಂಡೋಗೋಕ್ಕಾಗಲ್ಲ. ಸಾಧನೆ ಮಾಡಿರ್ತಕ್ಕಂಥವ್ರು, ದೇವಿನ ಸಾಕ್ಷಾತ್ಕಾರ ಮಾಡ್ಕೊಂಡಿರ್ತಕ್ಕಂಥವ್ರು ಮಾತ್ರ ತನ್ನ ಶಿಷ್ಯರನ್ನು ತನ್ನ ಮಾರ್ಗದರ್ಶನದಲ್ಲಿ ದೇವಿ ಕಡೆಗೆ ಕರ್ಕೊಂಡು ಹೋಗ್ತಕ್ಕಂಥ ಒಂದು ಅಭ್ಯಾಸ ಗುರುವಾದವನಿಗೆ ಬರುತ್ತೆ. ಆದರೆ ಯಾವುದೇ ಗುರುವೇ ಪರಿಪೂರ್ಣವಾಗಿ ಅವನು ಅಭ್ಯಾಸ ಮಾಡ್ದೇನೆ ಅರ್ಧ ಅರ್ಧ ಮಾಡಿಕೊಂಡು ನಾನು ಗುರು ನಾನು ಹೇಳ್ಕೊಡ್ತೀನಿ ಅಂತ ಹೇಳಿ ಯಾರಿಗಾದ್ರೂ ಉಪದೇಶವನ್ನು ಕೊಟ್ಟರೆ ಆಗಲಿ ಅಥವಾ ಹೇಳಿದರೆ ಆಗಲಿ, ಯಾವುದೇ ರೀತಿಯಾಗಿರ್ತಕ್ಕಂಥ ಶಿಷ್ಯರಿಗೆ ಅದು ಪ್ರಯೋಜನಕಾರಿಯಾಗಲ್ಲ, ಯಾವುದೇ ಫಲವನ್ನು ಸಿಗಲ್ಲ ಅದರಲ್ಲಿ.
ಫಲ ಸಿಗಲ್ಲ.
ಯಾಕೆಂದರೆ ತಾನೇ ಪರಿಪೂರ್ಣನಾಗಿರೋದಿಲ್ಲ. ಪರಿಪೂರ್ಣನಾಗಿದ್ದು ಗುರು ಅವನಿಗೆ ಒಂದು ಆದೇಶವನ್ನು ಕೊಡಬೇಕು, ನೀನು ಕಲ್ತಿದ್ದೀಯನ್ನೆಲ್ಲ ನೀನು ಪರಿಪೂರ್ಣನಾಗಿದ್ದೀಯಾ, ಇದರಲ್ಲಿ ನೀನು ಈ ರೀತಿ ನೀನು ಮುಂದಕ್ಕೆ ಬಾ ಅಂತ ಹೇಳಿ ಆ ಗುರು ಆಗಿರ್ತಕ್ಕಂಥವನ್ನ ಆಶೀರ್ವಾದ ಮಾಡಬೇಕು ತನ್ನ ಶಿಷ್ಯನಿಗೆ.
ಹೇಳ್ಕೊಡ್ಬೋದು, ಅವರು ಜ್ಞಾನವನ್ನು ಕೊಟ್ಟು ಮಾರ್ಗದರ್ಶನವನ್ನು ಮಾಡಿ ಹೇಳ್ಕೊಡ್ಬೋದು. ಆದರೆ ಇನ್ನೊಂದು ಆದೇಶವನ್ನು ಕೊಡಬೇಕು, ನೀನು ಈ ಮಂತ್ರದಿಂದ, ನೀನು ಈ ಸಾಧನೆಯಿಂದ ನೀನು ಮುಂದಕ್ಕೆ ಬಾ, ನೀನು ಇನ್ನೊಬ್ಬರಿಗೆ ನೀನು ಉಪದೇಶ ಮಾಡ್ಬೋದು, ನಿನಗೆ ಅರ್ಹತೆ ಇದೆ ಅಂತ ಹೇಳಿ ಆ ಗುರು ಹೇಳಿದ್ರೆ ಮಾತ್ರನೇ ಹೊರತು ಇವರು ಉಪದೇಶ ಕೊಡೋಕ್ಕೆ ಸಾಧ್ಯನೇ ಹೊರತು ಬೇರೆ ಯಾವುದೇ ರೀತಿಯಲ್ಲಿ ಇರ್ತಕ್ಕಂಥದ್ದಿಲ್ಲ. ಅದೇ ರೀತಿ ಪರಿಪೂರ್ಣನಾಗಿರ್ಬೇಕಾದ್ರೆ ಗುರುವಿನ ಆದೇಶವನ್ನು ತಗೊಳ್ಬೇಕಾದ್ರೆ ಆ ಗುರು ಆಗಿರ್ತಕ್ಕಂಥವ್ರು ಏನು ಹೇಳಿರ್ತಾರೆ ಅದನ್ನು ಶಿಷ್ಯನು ಸಾಧನೆ ಮಾಡ್ಕೊಂಡು ಬಂದಾಗ ಮಾತ್ರ ಆ ಗುರು ಆದೇಶಗಳನ್ನು ಕೊಡ್ತಾನೆ.
ಅಂದರೆ ಇದು ಮಹಾಷೋಡಶಿ ಆಗಿರುವಂಥ ಮಾಡಿರುವಂಥ ಗುರುಗಳ ಮುಖೇನ ನಾವು ದೀಕ್ಷೆಯನ್ನು ತಗೊಬೇಕು ಅಂತ ಹೇಳ್ತೀರಾ ಶ್ರೀ ವಿದ್ಯೆ.
ಹೌದು, ಯಾಕೆಂದರೆ ಮಹಾಷೋಡಶಿ ಉಪದೇಶ ಆಗಿರ್ತಕ್ಕಂಥವ್ರು ಬರೀ ಆಗಿರುತ್ತೆ, ಮಹಾಷೋಡಶಿ ಉಪದೇಶ ಆಗಿರುತ್ತೆ.
ಹ್ಮ್
ಆದರೆ ಆ ಮಹಾಷೋಡಶಿಯನ್ನು ಕೊಟ್ಟಿರ್ತಕ್ಕಂಥ ಉಪದೇಶ ಮಾಡಿರ್ತಕ್ಕಂತಹ ಗುರು ಇರ್ತಾರಲ್ವ, ಆ ಗುರು ತನ್ನ ಶಿಷ್ಯನಿಗೆ ಹೇಳಬೇಕು, ನೀನು ಇದನ್ನು ಸಾಧನೆ ಮಾಡಿ ಇದರಲ್ಲಿ ಪರಿಪೂರ್ಣತೆಯನ್ನು ಪಡ್ಕೋ, ನೀನು ಇನ್ನೊಬ್ಬರಿಗೆ ನೀನು ಉಪದೇಶವನ್ನು ಕೊಡೋದಕ್ಕೆ ನೀನು ಅರ್ಹನಾಗಿರ್ತೀಯ ಅಂತ ಹೇಳಿ ಆ ಶಿಷ್ಯನಿಗೆ ಒಂದು ದೀಕ್ಷಾನಾಮವನ್ನು ಕೊಡ್ತಾರೆ.
ಹ್ಮ್ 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 ಹ್ಮ್
ದೀಕ್ಷಾನಾಮ ಕೊಟ್ಟ ನಂತರನೇ ಅವರು ಉಪದೇಶ ಮಾಡೋದಕ್ಕೆ ಅರ್ಹರಾಗಿರ್ತಾರೆ.
ಹ್ಮ್ ಹ್ಮ್
ಅಥವಾ ದೀಕ್ಷಾನಾಮ ಕೊಡದೇನೆ ನೀನು ಅರ್ಹನಾಗಿದ್ದೀಯಾ, ನೀನು ಉಪದೇಶ ಕೊಡಬಹುದು ಅಂತ ಹೇಳಿ ಅವರ ಆದೇಶ ಕೊಟ್ಟರೆ ಅದೇ ಸಾಕು ನಮಗೆ, ಅದೇ ಆಶೀರ್ವಾದ, ನಾವು ಉಪದೇಶವನ್ನು ಕೊಡ್ಬೋದು.
ಆಶೀರ್ವಾದ. ಹ್ಮ್
ಈ ರೀತಿಯಾಗಿರ್ತಕ್ಕಂಥದ್ದು ಗುರು ಅನ್ನತಕ್ಕಂಥವ್ರು ಪರಿಪೂರ್ಣರಾಗಿರಬೇಕು ಮೊದಲು. ಅಂದರೆ ಎಲ್ಲ ರೀತಿಯಲ್ಲೂ ಇರ್ತಕ್ಕಂಥದ್ದು ಇವರು ಏನು ಇವರ ಹವ್ಯಾಸಗಳ ಬಗ್ಗೆನೂ ಬರುತ್ತೆ ಕೆಲವು.
ಹ್ಮ್ ಹ್ಮ್.
ಅಂದರೆ ಗುರುವಾಗಿರ್ತಕ್ಕಂಥವ್ನು ಯಾವ ರೀತಿ ಇರಬೇಕು ಅಂದರೆ ಇವತ್ತಿನ
ಮತ್ತೆ ಗುರುಗಳೇ, ಇವಾಗ ಗುರುಗಳಿಗೆ ಒಂದು ಪರಿಪೂರ್ಣತೆ ಇದೆ ಅಂತ ಹೇಗೆ ಅಲ್ಲಿ ದೀಕ್ಷೆ ಪಡೆಯುವಂಥ ಜನರಿಗೆ ಹೇಗೆ ತಿಳಿಯುತ್ತೆ?
ಹೇಗೆ ತಿಳಿಯುತ್ತೆ ಅಂತ ಹೇಳಿದ್ರೆ, ಈಗ ನಾವು ಕಾಲೇಜಿಗೆ ಹೋಗ್ತೀವಿ, ಪಾಠ ಕೇಳ್ತೀವಿ, ಎಲ್ಲ ಥರ ಲೆಕ್ಚರರ್ಸ್ ಬರ್ತಾರೆ, ಗುರುಗಳು ಬರ್ತಾರೆ, ಪಾಠ ಹೇಳ್ತಾ ಇರ್ತಾರೆ. ಆದರೆ ನಾವು ಮಾತ್ರ ಯಾವುದೋ ಒಬ್ಬನನ್ನು ಮಾತ್ರ ನಾವು ಆರಿಸ್ಕೋತೀವಿ. ಅವ್ರು ಯಾವ ರೀತಿ ಹೇಳ್ತಾರೆ ಆವಾಗ ನಮ್ಮಲ್ಲಿ ಅವ್ರಿಗೂ ಕನೆಕ್ಟ್ ಆಗುತ್ತೆ. ಅವ್ರು ಹೇಳಿದ್ದನ್ನು ನಾವು ಆಸಕ್ತಿಯಿಂದ ಕೇಳ್ತೀವಿ. ಬೇರೆ ಯಾರು ಹೇಳಿದ್ರೆ ಆ ಪಾಠ ಪರವಾಗಿಲ್ಲಪ್ಪ, ಅವ್ರು ಏನೋ ಹೇಳ್ತಾರೆ ಹೋಗ್ಕೊಂಡು ಹೋಗ್ಲಿ ಅಂತ ಹೇಳ್ತೀವಿ. ಆದರೆ ನಾವು ಚೆನ್ನಾಗಿ ಪಾಠವನ್ನು ಮಾಡಿದಾಗ ಶಿಷ್ಯನಾಗಿರ್ತಕ್ಕಂಥವನು ಆ ಗುರು ಹಿಡಿಸ್ತಾನೆ. ಆವಾಗ ಏನಾಗುತ್ತೆ, ಗುರು ಶಿಷ್ಯರ ಸಂಬಂಧ ಜಾಸ್ತಿ ಆಗುತ್ತೆ ಅಲ್ಲಿ.
ಜಾಸ್ತಿ ಆಗತ್ತೆ. ಹೌದು,
ಪದೇ ಪದೇ ನಾವು ಹೋಗಿ ಕೇಳ್ಕೊಳ್ಳೋದು, ಅವ್ರ ಹತ್ರ ತಿಳ್ಕೊಳ್ಳೋದು, ಬೇರೆ ಇನ್ಯಾರ ಹತ್ರನೂ ಹೋಗಲ್ಲ. ನಮಗೇನಾದ್ರು ಅನುಮಾನ ಬಂದರೆ ಅವರನ್ನೇ ನಾವು ಹೋಗಿ ಕೇಳ್ತೀವಿ. ಒಂದು ಯಾವುದಾದ್ರೂ ಒಂದು ಪಾಠ ಮಾಡ್ತಾ ಇರಬೇಕಾದ್ರೆ ಅದರೆಲ್ಲ ಆಸಕ್ತಿ ಬರೋ ಹಾಗೆ ಆ ಗುರುವಾಗಿರ್ತಕ್ಕಂಥವನು ಹೇಳ್ತಾನೆ. ಅದು ಹೇಳಿ ಶಿಷ್ಯ ಅದನ್ನು ಅರ್ಥ ಮಾಡ್ಕೊಳ್ಬೇಕು. ಅರ್ಥ ಮಾಡ್ಕೊಂಡಾಗ ಏನಾಗುತ್ತೆ, ಗುರು ಶಿಷ್ಯರ ನಡುವೆ ಇರ್ತಕ್ಕಂಥ ಒಂದು ಸಂಪರ್ಕ ಏರ್ಪಟ್ಟು ಅವರಲ್ಲಿ ಒಂದು ರೀತಿಯಾಗಿ ವೈಬ್ರೇಷನ್ ಉಂಟಾಗುತ್ತೆ, ಕನೆಕ್ಟ್ ಆಗ್ತಾರೆ ಬೇಗ ಗುರುಗಳಿಗೆ. ಅದೇ ರೀತಿಯಾಗಿರ್ತಕ್ಕಂಥದ್ದು ಈ ಶ್ರೀ ವಿದ್ಯೆಯಲ್ಲೂ ಅಷ್ಟೇ. ಶ್ರೀ ವಿದ್ಯೆಗೆ ಬಂದ ನಂತರ ದೇವಿಗೂ ಕನೆಕ್ಟ್ ಆಗ್ತಾರೆ. ಕೆಲವರು ಬೇಗ ಆಗ್ತಾರೆ, ಕೆಲವರು ನಿಧಾನವಾಗಿ ಆಗ್ತಾರೆ.
ನಿಧಾನ.
ಆದರೆ ಕನೆಕ್ಟ್ ಆಗತಕ್ಕಂಥ ಸಮಯದಲ್ಲಿ ನಮಗೆ ಕೆಲವು ಅನುಭವಗಳಾಗತ್ತೆ. ಆ ಅನುಭವಗಳು ಯಾವ ರೀತಿ ಆಗುತ್ತೆ ಅಂದರೆ ಅದನ್ನು ಗುರು ಆಗಿರ್ತಕ್ಕಂಥವ್ರು ಹೇಳಲ್ಲ ಯಾವ ರೀತಿ ನೀವು ಕನೆಕ್ಟ್ ಆಗ್ತೀರಾ ಅಂತ ಹೇಳಿ. ನಾವು ಕನೆಕ್ಟ್ ಆಗೋ ರೀತಿ ನಮಗಾಗ್ತಕ್ಕಂಥ ಅನುಭವ ಏನಿದೆ ಅಂತ ಹೇಳಿ ನಾವು ತಿಳ್ಕೊಂಡು ಅದನ್ನು ಗುರುವಿಗೆ ನಾವು ಹೇಳಿದಾಗ ಅದು ಸರಿಗಿದೆ ಅಥವಾ ಇಲ್ಲ ಅಂತ ಅವ್ರು ಹೇಳ್ತಾರೆ.
ಅವ್ರು
ಅದು ಈ ರೀತಿ ಇರ್ತಕ್ಕಂಥದ್ದು ಗುರು ಶಿಷ್ಯರ ನಡುವೆ ಇರ್ತಕ್ಕಂಥ ಒಂದು ಸಂಬಂಧ. ಈ ಗುರುವಿನ ಮಾರ್ಗದರ್ಶನದಿಂದ ಶಿಷ್ಯನಿಗೆ ಏನಪ್ಪ ಆಗುತ್ತೆ ಅಂದರೆ ಒಂದು ರೀತಿಯಾಗಿ ಜ್ಞಾನೋದಯವಾಗುತ್ತೆ. ಗುರು ತಿಳ್ಕೊಂಡಿರ್ತಾನೆ ಪೂರ್ತಿ, ಅವನು ಶಿಷ್ಯನಿಗೆ ಹೀಗಲ್ಲ ಹೀಗೆ ಅಂತ ಹೇಳಿ ಆ ಶಿಷ್ಯ ಅದನ್ನು ತಿಳ್ಕೊಂಡು ಅವನು ಜ್ಞಾನೋದಯವಾಗಿದ್ದಾಗ ಅವನು ಆ ಗುರು ಏನು ಹೇಳ್ಕೊಟ್ಟಿರ್ತಾರೆ ಅದರ ಮೇಲೆ ಮತ್ತೆ ಅವನ ಜ್ಞಾನವನ್ನು ತನ್ನ ಮುಂದುವರ್ಸ್ಕೊಂಡು ಹೋಗ್ಬೇಕು. ಅದು ಮುಂದುವರ್ಸ್ಕೊಂಡು ಹೋಗ್ತಾ ಹೋಗ್ತಾ ಏನಾಗುತ್ತೆ, ಅದರಲ್ಲಿ ಆಳವಾಗಿ ಅವನು ಅಭ್ಯಾಸ ಮಾಡ್ತಾ ಇದ್ದರೆ ಅದರಲ್ಲಿರ್ತಕ್ಕಂಥ ಪರಿಪೂರ್ಣತೆ ಆಗಿರ್ತಕ್ಕಂಥ ಜ್ಞಾನ ಶಿಷ್ಯನಿಗೆ ಸಿಗುತ್ತೆ. ಈ ರೀತಿಯಾಗಿರ್ತಕ್ಕಂಥದ್ದು ಇದರಲ್ಲಿ ಮಾಡ್ತಾರೆ. ಮತ್ತು ಈ ತಂತ್ರಶಾಸ್ತ್ರದಲ್ಲಿ ಓಘ ಅಂತ ಹೇಳ್ತಕ್ಕಂಥದ್ದು ಒಂದು. ಓಘ ಅಂತಕ್ಕಂಥದ್ದು ಏನಪ್ಪ ಪ್ರವಹಿಸ್ತಕ್ಕಂಥದ್ದು ಅಂದರೆ ಅದು ಶಕ್ತಿ. ಅದು ಓಘ ಅನ್ನತಕ್ಕಂಥದ್ದು ಶಕ್ತಿ. ಅದರಲ್ಲಿ ಈ ಓಘಗಳಲ್ಲೂ ಸಹ ಮೂರು ವಿಧವಾಗಿರ್ತಕ್ಕಂಥದ್ದು. ಮೂರು ವಿಧವಾಗಿರ್ತಕ್ಕಂಥದ್ದು ಒಂದು ದಿವ್ಯೋಗ, ಒಂದು ಸಿದ್ಧೌಗ್ಯ, ಮತ್ತು ಇನ್ನೊಂದು ಮಾನೌಘ ಅಂತ ಹೇಳ್ತಕ್ಕಂಥದ್ದು. ಈ ಮೂರು ವಿಧವಾಗಿರ್ತಕ್ಕಂಥದ್ದು ಒಂದು ಓಘಗಳು ಇದೆ. ದಿವ್ಯೋಗ ಅಂತ ಹೇಳಿದ್ರೆ ದೇವಿಯ ಮಾರ್ಗದರ್ಶಕರು ದಿವ್ಯೋಗ ಅಂತ ಹೇಳಿದ್ರು. ದೇವಿ ಹತ್ರಕ್ಕೆ ನಾವು ಹೋಗಬೇಕಾದ್ರೆ ಯಾವ ರೀತಿ ಸಾಧನೆ ಮಾಡಬೇಕು ಅಂತ ಹೇಳ್ತಕ್ಕಂಥದ್ದು ಮಾರ್ಗದರ್ಶನವನ್ನು ಮಾಡ್ತಕ್ಕಂಥದ್ದು ದಿವ್ಯೋಗ. ಸಿದ್ಧೌಗ್ಯ ಅಂತ ಹೇಳಿದ್ರೆ ಸಾಧನೆಯನ್ನು ಮಾಡ್ತಕ್ಕಂಥದ್ದು ಮಾರ್ಗದರ್ಶನ ಅಂದರೆ ನೆರವಾಗ್ತಕ್ಕಂಥದ್ದು ದೈವೋಗ. ಮತ್ತು ಇದು ಸಿದ್ಧಯೋಗದಲ್ಲಿ ಸಾಧನೆ ಮಾರ್ಗದರ್ಶಿ ನೆರವಾಗ್ತಕ್ಕಂಥದ್ದು ಅದು ಸಿದ್ಧರು ಪುರುಷರು. ಸಿದ್ಧಯೋಗದಲ್ಲಿ ಬರ್ತಕ್ಕಂಥದ್ದು ಸಿದ್ಧ ಪುರುಷರು ಮಾಡ್ತಕ್ಕಂಥದ್ದು ದೇವ ಯೋನಿಯರು ಅಂತ ಹೇಳ್ತೀವಿ. ದೇವಯೋನಿಯರು ಮತ್ತು ಸಿದ್ಧ ಪುರುಷರು, ಸಿದ್ಧಯೋಗಿಗಳು ಅಂತ ಹೇಳಿ ಬರ್ತಕ್ಕಂಥದ್ದು. ಮೂರನೇದು ಅಂತ ಹೇಳಿದ್ರೆ ಮಾನವೌಘ ಅಂತ ಹೇಳಿ. ಮಾನವೌಘ ಅಂತ ಹೇಳಿದ್ರೆ ಮಾನವನಲ್ಲಿ ಉಪದೇಶ ಮಾಡ್ತಕ್ಕಂಥವ್ರು, ಮನುಷ್ಯರಲ್ಲಿ ಉಪದೇಶ ಮಾಡ್ತಕ್ಕಂಥದ್ರು. ಈ ರೀತಿಯಾಗಿರ್ತಕ್ಕಂಥದ್ದು ಮೂರು ಓಘಗಳು ಅಂತ ಹೇಳಿ ಹೇಳ್ತಾರೆ. ಈ ಮನುಷ್ಯನಾಗಿರ್ತಕ್ಕಂಥವನು ಸಿದ್ಧನಾಗಿದ್ದರೆ, ಅವನು ಪರಿಪೂರ್ಣತೆಯನ್ನು ಪಡೆದಿದ್ದರೆ ಈ ಯಾವುದೇ ಒಂದು ವಿದ್ಯೆಯಲ್ಲಿ ಅವನು ಸರಾಗವಾಗಿ ಮುಂದುವರಿಬಹುದು, ನಿರಾಯಾಸವಾಗಿ ಮುಂದುವರಿಬಹುದು. ಆದರೆ ಸಾಧಕನೇ ಆಗಲಿ ಸಾಧಕಳೇ ಆಗಲಿ ಜ್ಞಾನ ಪಿಪಾಸುಗಳು ಮತ್ತು ಜಿಜ್ಞಾಸುಗಳು, ಜ್ಞಾನವನ್ನು ನಾವು ಅರ್ಥಕೊಳ್ಬೇಕು ಅಂತ ಹೇಳ್ತಕ್ಕಂಥದ್ದು ಅದು ಸ್ತ್ರೀನೇ ಆಗಿರ್ಬೋದು ಅಥವಾ ಪುರುಷರೇ ಆಗಿರ್ಬೋದು, ಯಾರು ಬೇಕಾದ್ರೂ ಸಹ ಅದರಲ್ಲಿ ಜಿಜ್ಞಾಸೆಗಳು ಬಂದಾಗ ಗುರುವನ್ನು ನಾವು ಕಾಣಬೇಕು, ಗುರುವಿನ ಹತ್ರ ಹೋಗಬೇಕು ಅಂತಕ್ಕಂಥದ್ದು ಆ ಗುರುವಿನ ಮಾರ್ಗದರ್ಶನದಿಂದ ಅವ್ರಿಗೆ ಗೊತ್ತಾಗುತ್ತೆ ಮುಂದಕ್ಕೆ. ಗುರು ಆಗಿರ್ತಕ್ಕಂಥವನು ಬರೀ ಮನುಷ್ಯನಲ್ಲ,
ಗುರುಗಳೇ, ಇದು ಓಗಗಳ ಬಗ್ಗೆ ತಿಳಿಸಿ. ಅದೇ ಓಗ ಅಂದರೆ ಏನದು?
ಓಗ ಅಂತ ಹೇಳಿದ್ರೆ ಮಾರ್ಗಗಳು ಅಂತ ಹೇಳಿ, ಮಾರ್ಗಗಳು ದಿವ್ಯೋಗ ಮತ್ತು ಸಿದ್ಧೋಗ ಮತ್ತು ಮಾನವೋಗ ಅಂತ.
ಪದ, ಮಾರ್ಗಗಳು. ಹ್ಮ್ ಹ್ಮ್
ಔಘ ಅಂತ ಹೇಳಿದ್ರೆ ದಾರಿ ಅಂತ ಹೇಳಿ, ದಿವ್ಯೋಗ ಅಂತ ಹೇಳಿದ್ರೆ ದೇವತೆಗಳಿಂದ ಬರ್ತಕ್ಕಂಥದ್ದು, ಮಾರ್ಗದರ್ಶಕರಾಗಿ ಬರ್ತಕ್ಕಂಥದ್ದು.
ಹ್ಮ್ ಹ್ಮ್
ಮತ್ತಿನ್ನೊಂದು ಸಿದ್ಧೌಗ್ಯ ಅಂದರೆ ಈ ಸಿದ್ಧ ಮಾಡ್ಕೊಂಡಿರ್ತಾರೆ ಯೋಗಿನಿಗಳು ಮತ್ತು ಸಿದ್ಧ ಪುರುಷರುಗಳು ಇರ್ತಾರಲ್ಲ, ಅವರಿಂದ ಬರ್ತಕ್ಕಂತಹ ಮಾರ್ಗದರ್ಶನ.
ಹಾಂ ಹಾಂ ಹಾಂ.
ಇನ್ನೊಂದು ಮಾನವೌಘ ಅಂದರೆ ಮನುಷ್ಯರಲ್ಲಿ ಬರ್ತಕ್ಕಂಥದ್ದು ಮಾರ್ಗದರ್ಶಕರು. ಮನುಷ್ಯರಲ್ಲಿ ಬರ್ತಕ್ಕಂಥದ್ದು ಯಾರುಗಳು ಅಂದರೆ ಗುರುಗಳು, ಮತ್ತು ನಮ್ಮ ಕಾಲೇಜಿನಲ್ಲಿ ಸ್ಕೂಲುಗಳಲ್ಲಿ ಹೋಗ್ತಕ್ಕಂಥ ಪಾಠಗಳನ್ನು ಯಾರು ಹೇಳ್ಕೊಡ್ತಾರೆ ಅವರ ಮಾರ್ಗದರ್ಶನದಲ್ಲಿ ನಡೀತಕ್ಕಂಥದ್ದು.
ಹ್ಮ್
ಆ ಮಾರ್ಗದರ್ಶಕರು ಗಂಡಸಾಗ್ಬೋದು ಅಥವಾ ಹೆಂಗಸಾಗ್ಬೋದು, ಎಲ್ಲರೂ ಗುರು ಸಮಾನರೇನೆ.
ಹ್ಮ್.
ಗುರು ಅಂತಕ್ಕಂಥದ್ದಕ್ಕೆ ಲಿಂಗಭೇದ ಇಲ್ಲ, ಗುರು ಅನ್ನೋದು ಒಂದೇನೇನೆ.
ಹೌದು
ಅದು ಸ್ತ್ರೀ ಆಗಿರ್ಬೋದು ಅಥವಾ ಗುರು ಗಂಡಸಾದರೂ ಇರ್ಬೋದು, ಅದಕ್ಕೆ ಲಿಂಗಭೇದ ಅಂತಕ್ಕಂಥದ್ದು ಇಲ್ಲ. ಆ ಗುರು ತನ್ನ ಶಿಷ್ಯನನ್ನು ಯಾವ ರೀತಿ ನಡೆಸ್ಕೊಳ್ತಾನೆ. ಹಿಂದಿನ ಕಾಲದಲ್ಲಿ ಏನಂತ ಮಾಡ್ತಿತ್ತು, ಅವರ ಆಶ್ರಮದಲ್ಲೇ ಇದ್ದು ಅವರು ಸೇವೆಗಳನ್ನು ಮಾಡಿಕೊಂಡು ಅವ್ರು ಹೇಳ್ಕೊಟ್ಟಿದ್ದನ್ನು ನಾವು ಕಲಿತಾ ಇದ್ವು ಹಿಂದೆ.
ಹೌದು
ಈ ಇವತ್ತಿನ ದಿವಸಗಳಲ್ಲಿ ಆ ಥರ ಇಲ್ಲ. ಅಂದರೆ ಹಿಂದಿನ ಕಾಲದಲ್ಲೆಲ್ಲ ಏನದು ಗುರುಕುಲ ಅನ್ನೋದಿತ್ತು, ಅಲ್ಲೇ ಶಿಷ್ಯರು ಇದ್ದವರು. ಇವಾಗೆಲ್ಲ ಏನಾಗಿದೆ, ಕಾಲೇಜ್ ಒಂದು ಕಡೆಯಲ್ಲಿರುತ್ತೆ, ಹಾಸ್ಟೆಲ್ ಇರುತ್ತೆ.
ಹೌದು,
ಹಾಸ್ಟೆಲ್ ಇಲ್ಲದೆ ಇರೋರು ಹುಡುಗರು ಮನೆಯಲ್ಲಿರ್ತಾರೆ, ಆಮೇಲೆ ಕಾಲೇಜಿಗೆ ಹೋಗ್ತಾರೆ. ಅದೇ ವ್ಯತ್ಯಾಸ ಬರ್ತಕ್ಕಂಥ. ಆದ್ರೂ ಸಹ ಆ ಗುರು ಆಗಿರ್ತಕ್ಕಂಥ ಅವನು ಯಾವುದನ್ನು ಹೇಳ್ಕೊಡ್ತಾನೆ ಅದನ್ನು ನಾವು ಗಮನದಿಂದ ಕೇಳಿಕೊಂಡ್ರೆ, ಗುರುವಿಗೆ ನಾವು ಕನೆಕ್ಟ್ ಆದರೆ ಅವ್ರು ಕೊಟ್ಟಿರ್ತಕ್ಕಂಥ ಮಾರ್ಗದರ್ಶನದಲ್ಲಿ ನಾವು ನಡೆಯಬಹುದು. ಆವಾಗ ನಮಗೆ ಜ್ಞಾನ ಪ್ರಾಪ್ತಿಯಾಗುತ್ತೆ. ಗುರುವೇ ಸಾಕ್ಷಾತ್ ದೈವ ಅಂತಕ್ಕಂತಹದ್ದು ಸಾಧಕನಲ್ಲೂ ಶಿಷ್ಯನಾಗಿರ್ತಕ್ಕಂಥವನಲ್ಲಿ ಇರಬೇಕು. ಆ ಗುರುವೇ ದೇವರು ಅಂದರೆ ಏನು, ಒಂದು ಕಡೆಯಲ್ಲಿ ಹೇಳ್ಬೇಕಾದ್ರೆ ಅರಿವೇ ಗುರು ಅಂತ ಹೇಳ್ತಾರೆ. ನಮಗೆ ಅರಿವು ಇರಬೇಕು. ಆ ಗುರು ಆಗಿರ್ತಕ್ಕಂಥವನೇ ದೈವ ಸ್ವರೂಪಿ, ಅವನೇ ದೈವ ಅಂತ ಹೇಳಿ ಅವನನ್ನೇ ನಾವು ದೇವರು ಅಂತ ಹೇಳಿ ಭಾವನೆ ಮಾಡಿಕೊಂಡು ನಾವು ಮಾಡಿದ್ರೆ, ಅವನ ಮಾರ್ಗದಲ್ಲಿ ನಾವು ನಡೀತಾ ಇದ್ದರೆ ಎಲ್ಲವೂ ಸಹ ನಮಗೆ ಜ್ಞಾನ ಸಿಗುತ್ತೆ. ಆ ಗುರುವಿನ ಆದೇಶ ಬರಬೇಕು ನಮಗೆ. ನೀನು ಇದನ್ನು ಪೂರ್ತಿಯಾಗಿ ಕಲ್ತಿದ್ದೀಯಾ, ಮುಂದಕ್ಕೆ ನೀನು ಮುಂದುವರಿಬಹುದು ಅಂತ ಹೇಳೋ ತನಕನೂ ಸಹ ನಾವು ಆ ಗುರುವಿನ ಸೇವೆಯಲ್ಲೇ ಇದ್ದುಕೊಂಡು ನಾವು ಮುಂದಕ್ಕೆ ಮಾಡಬೇಕು. ಆದರೆ ಆ ಗುರು ಏನು ಹೇಳಿಕೊಟ್ಟಿರ್ತಕ್ಕಂಥದ್ದು ಮಂತ್ರ. ಮಂತ್ರ ಅಂತ ಹೇಳಿದ್ರೆ ಶ್ಲೋಕಗಳೇ ಇರ್ಬೋದು ಅಥವಾ ಪಾಠಗಳೇ ಇರ್ಬೋದು, ಎಲ್ಲವೂ ಸಹ ಮಂತ್ರವೇನೇ, ತಾನಾಗೇ ಬರೋದಿಲ್ಲ ಅದು. ಯಾವುದೇ ಗುರುವೇ ಆಗಲಿ ಬಂದಾಗ ಮಾತ್ರ ಗುರು ಅವ್ರ ಬಳಿಗೆ ಹೋಗಿ ನಾವು ಅವರಿಂದ ಕಲ್ತ್ಕೊಂಡಾಗ ಮಾತ್ರ ಅದು ನಮಗೆ ಅದರಲ್ಲಿರ್ತಕ್ಕಂಥದ್ದು ವಿಭಿನ್ನತೆಗಳು, ಭಿನ್ನಗಳು, ಯಾವ್ಯಾವುದೇ ಹಂತಗಳಲ್ಲಿ ಬೇಕಾಗಿರ್ತಕ್ಕಂಥ ಜ್ಞಾನಗಳನ್ನು ನಾವು ಸಂಪಾದನೆ ಮಾಡ್ಬೋದು. ಅಂದರೆ ನಾವು ಪ್ರೈಮರಿ ಸ್ಕೂಲಲ್ಲೇ ಒಂದು ಹಂತದಲ್ಲಿ ಓದ್ತೀವಿ, ಹೈಸ್ಕೂಲ್ಗೆ ಬಂದಾಗ ಒಂದು ಹಂತದಲ್ಲಿ ಓದ್ತೀವಿ. ಆದರೆ ಅದರ ನಡುವೆ ಇರ್ತಕ್ಕಂಥದ್ದು ವ್ಯತ್ಯಾಸಗಳಿರುತ್ತೆ ನೋಡಿ, ಅದೆಲ್ಲವನ್ನು ಸಹ ನಮಗೆ ಸಿಗಬೇಕಾದ್ರೆ ಗುರುವಿನಿಂದನೇ ಆಗಬೇಕು.
ಪಡಿಬೇಕು.
ಆದರೆ ನಾವು ಹೈಸ್ಕೂಲ್ ಬಿಟ್ಟು ಕಾಲೇಜಿಗೆ ಸೇರಿದಾಗ ಅಲ್ಲಿ ಬರ್ತಕ್ಕಂತಹ ಹಂತನೇ ಬೇರೆ. ಆ ಹಂತಕ್ಕೆ ನಾವು ತಲುಪಬೇಕಾದ್ರೆ ಏನು ಬೇಕು ನಮಗೆ? ಬೇಸಿಕ್ ಇರಬೇಕು ಮೊದಲು. ಪ್ರೈಮರಿ ಸ್ಕೂಲಿಂದ ನಾವು ಯಾವ ರೀತಿ ಗುರುಗಳ ನಡುವೆಯಿಂದ ಸಂಬಂಧ ಇಟ್ಕೊಂಡಿರ್ತೀವಿ, ಆ ಸಂಬಂಧಗಳನ್ನೇ ನಮಗೆ ಬರ್ತಕ್ಕಂಥದ್ದು. ಅಲ್ಲಿಂದನೇ ನಮಗೆ ಗುರು ಅಂತಕ್ಕಂಥದ್ದು ಶುರು ಆಗೋದು. ಅವ್ನು ಮುಂದೆ ತರಬೇಕಾದ್ರೆ ಅಂದರೆ ಇವತ್ತಿನ ದಿವಸದಲ್ಲಿ ಲೆಕ್ಚರರು ಏನು ನಮಗೆ ಹೇಳ್ತಾರೆ, ಅವರು ಸಹ ಅವ್ರ ಗುರು ಪ್ರೈಮರಿ ಸ್ಕೂಲಿಂದನೇ ಬಂದು ಅವರು ಜ್ಞಾನವನ್ನು ಸಂಪಾದನೆ ಮಾಡ್ಕೊಂಡಿರ್ತಾರೆ. ಅದನ್ನು ನಮಗೆ ಹೇಳ್ಕೊಡ್ತಾರೆ. ನಾವು ಹಾಗೇನೆ ಚಿಕ್ಕದ್ರಿಂದ ನಾವು ದೊಡ್ಡದಾಗಿ ಹೋಗ್ತಕ್ಕಂಥದ್ದು ಆ ಗುರುವಿನ ಮಾರ್ಗದರ್ಶನದಲ್ಲಿ ನಾವು ಪಾಠಗಳನ್ನು ಕಲ್ತ್ಕೊಳ್ಬೇಕು ಅನ್ನತಕ್ಕಂಥದ್ದು ಗುರುವಿನ ಶಿಷ್ಯರ ನಡುವೆ ಇರತಕ್ಕಂಥ ಒಂದು ಸಂಬಂಧ. ಬರೀ ನಾವು ಕೇವಲ ಏನಾಗುತ್ತೆ, ಇವತ್ತಿನ ದಿವಸದಲ್ಲಿ ವಿಜ್ಞಾನ ಬೆಳೆದಿದೆ, ಏನಿದ್ರು ನಮಗೆ ಬೆರಳು ತುದಿನಲ್ಲಿ ಸಿಗುತ್ತೆ. ಒಂದು ಬಟನ್ ಒತ್ತಿದ್ರೆ ಸಾಕು, ಎಲ್ಲ ಮುಂದೆ ಬಂದುಬಿಡುತ್ತೆ.
ಮನೆಗೆ ಬರುತ್ತೆ.
ಮೊಬೈಲ್ ಹಿಡ್ಕೊಳ್ತೀರ. ಮುಂಚೆ ಎಲ್ಲ ಏನಾಗುತ್ತೋ, ಮೊಬೈಲ್ ಬರೋದಕ್ಕಿಂತ ಮುಂಚೆ ಪುಸ್ತಕಗಳನ್ನು ಓದ್ತಾ ಇದ್ವಿ. ಪುಸ್ತಕಗಳಿಂದನೂ ನಾವು ಜ್ಞಾನ ಸಂಪಾದನೆ ಮಾಡ್ಕೊಳ್ಬೋದು, ಇಲ್ಲ ಅಂತಲ್ಲ. ಮೊಬೈಲಿಂದನೂ ಜ್ಞಾನ ಸಂಪಾದನೆ ಮಾಡ್ಕೊಬೋದು ಅಂತಿಲ್ಲ. ಅದನ್ನು ನಾವು ಕಾರ್ಯರೂಪಕ್ಕೆ ತರಬೇಕಾದ್ರೆ ಗುರು ಆಗಿರ್ತಕ್ಕಂಥವನೊಬ್ಬ ಇರಲೇಬೇಕು, ಅವನ ಮಾರ್ಗದರ್ಶನ ಇರಲೇಬೇಕು. ಬರೀ ಕೇವಲ ಪುಸ್ತಕ ನೋಡ್ಕೋತೀವಿ, ನಾವು ಸಾಧನೆ ಮಾಡ್ತೀವಿ ಅಂತ ಹೇಳಿದ್ರೆ ಪ್ರಯೋಜನ ಇಲ್ಲ. ಅಂದರೆ ನಿಮಗೆ ಡಿಗ್ರಿ ಸಿಗಲ್ಲ ಅಲ್ಲಿ.
ಹೌದು
ನಿಮಗೆ ಡಿಗ್ರಿ ಸಿಗಬೇಕಾದ್ರೆ ಎಲ್ಲಿ ಹೋಗಬೇಕು? ಗುರು ಹತ್ರನೇ ಹೋಗಬೇಕು. ಅಂದರೆ ಗುರು ಏನು ಹೇಳ್ಕೊಡ್ತಾರೆ ಅದನ್ನು ನಾವು ಅದರ ಮುಖಾಂತರ ನಾವು ಕಲಿತು ಅದನ್ನು ನಾವು ಅನುಷ್ಠಾನಕ್ಕೆ ತಂದರೆ ಅದರಲ್ಲಿ ನಮಗೆ ಫಲ ಸಿಗತ್ತೆ ಹೊರತು ಬರೀ ಪುಸ್ತಕದಿಂದನೇ ಆಗಲಿ ಮೊಬೈಲಿಂದನೇ ಆಗಲಿ ನಾವು ಕಂಡು ಅಥವಾ ಬೇರೆ ಯಾರಿಂದನೂ ಅವ್ರು ಹೇಳ್ತಿರ್ತಾರೆ ಅನ್ನೋ ಕೇಳಿಕೊಂಡು ಅದನ್ನು ನಾವು ಮಾಡ್ತೀವಿ ಅಂದರೆ ಅದು ಫಲ ನಮಗೆ ಸಿದ್ಧಿಯಾಗಲ್ಲ.
ಹೌದು ಹೌದು ಹೌದು. ಅದು ತಪ್ಪು ಕೂಡ ಅಲ್ವಾ ಗುರುಗಳೇ?
ತಪ್ಪು ಕೂಡ. ಅದನ್ನು ಮಾಡಿದಾಗ ಅಂದರೆ ನಮಗೆ ಅದರಲ್ಲಿ ಪರಿಪೂರ್ಣತೆ ಆಗಿರ್ತಕ್ಕಂತಹ ಜ್ಞಾನ ಸಿಕ್ಕಲ್ಲ.
ಏನೋ ಒಂದು.
ಬರೀ ನಿಮಗೆ ಪುಸ್ತಕದಲ್ಲಿ ಏನಿರುತ್ತೆ, ಈ ಮಂತ್ರನ ಹೇಳಿದ್ರೆ ಹೀಗಾಗತ್ತೆ ಅಂತ ಹೇಳಿರ್ತಾರೆ. ಅದರ ಆಗತ್ತೆ ಬಿಡುತ್ತೆ ನಮಗೆ ಗೊತ್ತಾ. ಪುಸ್ತಕದಲ್ಲಿ ಇದೆಲ್ಲ ನಾವು ಓದ್ತೀವಿ ಅಂತ ಅಭ್ಯಾಸ ಮಾಡ್ತೀವಿ, ಆದರೆ ನಮಗೇನಾಗಿರುತ್ತೆ, ನಾವು ಫಲ ಸಿಕ್ಕಲ್ಲ. ಆವಾಗ ನಾವೇನು ಮಾಡ್ತೀವಿ, ಅಯ್ಯೋ ಯಾರೋ ಏನೋ ಪುಸ್ತಕದಲ್ಲಿ ಬರೆದಿದ್ದಾರೆ, ಅದೇನೋ ಪ್ರಯೋಜನ ಇಲ್ಲ ಅಂತ ಹೇಳಿ ದೂಷಣೆ ಮಾಡ್ತೀವಿ. ಅದಲ್ಲ, ಅದೇ ಮಂತ್ರವನ್ನು ಗುರುವಾಗಿರ್ತಕ್ಕಂಥ ಅದನ್ನು ವಿವರವಾಗಿ ಹೇಳಿ ಅದನ್ನು ಅರ್ಥ ಹೇಳಿಕೊಟ್ರೆ ಆವಾಗ ಅದರಿಂದ ಆಗ್ತಕ್ಕಂತಹ ಫಲನೇ ಬೇರೆ.
ಹೌದು.
ಫಲ ಸಿದ್ಧಿ ಆಗ್ಬೇಕಾದ್ರೆ ಗುರು ಆಗಿರ್ತಕ್ಕಂಥವನೊಬ್ಬ ಇರಲೇಬೇಕು ಅಂತಕ್ಕಂಥದ್ದು ಈ ಗುರು ಆಗಿರ್ತಕ್ಕಂಥವನು. ಹಾಗೇ ರೀತಿ ಶಿಷ್ಯನೂ ಸಹ ತನ್ನ ಗುರು ಏನು ಹೇಳ್ಕೊಟ್ಟಿರ್ತಾರೆ ಅದನ್ನು ಚೆನ್ನಾಗಿ ಗ್ರಹಣ ಮಾಡಬೇಕು. ಗ್ರಹಣ ಮಾಡಿ ಸಾಧನೆ ಮಾಡಿ ಗುರುವಾಗಿರ್ತಕ್ಕಂಥವನಿಗೆ ಅದನ್ನು ತೋರಿಸಿ ಆ ನಂತರ ಅವರ ಮಾರ್ಗದರ್ಶನದಲ್ಲಿ ನಾವು ನಡೀಬೇಕು ಅಂತ ಹೇಳ್ತಕ್ಕಂಥದ್ದು, ಅವರ ಆದೇಶವನ್ನು ಪಡ್ಕೊಳ್ತಕ್ಕಂಥದ್ದು ಒಂದು ರೀತಿಯಾಗಿರ್ತಕ್ಕಂಥ ಒಂದು ಪದ್ಧತಿನೂ ಸಹ. ಅದರಿಂದನೇ ನಮಗೆ ಮುಂದೆ ನಮಗೆ ಫಲಗಳು ಸಹ ಸಿಗ್ತಕ್ಕಂಥದ್ದು. ಈ ರೀತಿಯಾಗಿರ್ತಕ್ಕಂಥದ್ದು ಗುರು ಶಿಷ್ಯರ ಸಂಬಂಧದಲ್ಲಿ ಬರ್ತಕ್ಕಂಥದ್ದು. ಈಗ ನೆಕ್ಸ್ಟ್ ಬರೋಕ್ಕಾದ್ರೆ ದೇವತಾ ಲಕ್ಷಣಗಳನ್ನು ಇಲ್ಲಿ ಹೇಳ್ತಾನೆ. ಇದುವರೆಗೂ ಆಯಿತು, ಮಂತ್ರಗಳ ಲಕ್ಷಣಗಳಾಯಿತು, ಮತ್ತು ಗುರುವಿನ ಲಕ್ಷಣಗಳಾಯಿತು, ಶಿಷ್ಯನಿಗೆ ಇರ್ತಕ್ಕಂಥ ಸಂಬಂಧಗಳನ್ನು ಹೇಳಿದ್ದಾಯಿತು. ಬರೀ ದಿಷ್ಟೇ ಆಯಿತಾ? ಹಾಗಾದರೆ ದೇವತೆಗಳ ಲಕ್ಷಣಗಳೇನಿರುತ್ತೆ?